ಅದು ಇಲ್ಲಿ ಏನ್ರಿ ಇವ್ರು ಹೊಡೆದ್ ನಿಂತಿದ್- ಇವ್ರು ಕಾಶ್ ಹಾಕೊಂಡು ನೋಡಿ ಇಲ್ಲಿ ಓಡ ಸಾಯಿತು ಅಲ್ಲಿ.
ಇವತ್ ಮದ್ವ್ಯಾಗ ಪೃಥ್ವಿ ಒಂದ್ ಲಪಡ ಮಾಡ್ಯಾನ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ. ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಫ್ರೆಂಡ್ಸ್ ಫ್ರೆಂಡ್ಸ್ ವೇಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಸ್ಟುಡಿಯೋ ಒಳಗಡೆ ಇಲಿ ಇಲಿ ಏನೋ ಬಂದ್ಬಿಟ್ಟಿದೆ ಅಂತೆ. ಡೋರ್ ಹಾಕ್ಬಿಡಿ. ಎಲ್ಲಿ ಬಂದು ಇಲ್ಲಿ ಬಂದು ನಿಂತು ಮತ್ತೆ.
ಅರ್ಥ ಮಾಡ್ಕೊರು ಪ್ಲೀಸ್.
ನನ್ನ ನೋಡಾಗದಿದ್ದು.
ನೋಡಕ್ಕೆ ಇಲ್ಲಿ ಗ್ಯಾಸ್ ನೀನು ತಪ್ಪ ತಪ್ಪ ಅಂತ.
ಹಾ.
ಇಲ್ಲ, ಫಸ್ಟ್
ನೋಡಿಲ್ಲ, ಅವ್ರಿನ್ ಎಲ್ಲಿ ಸಿಗ್ತಾರೆ ಅದನ್ನ ಡೈಲಾಗ್ ಬಿಡ್ಬೇಕು ಹೋಗ್ಬಿಟ್ರಿ ಅವ್ರನ್ನ.
ಕರ್ಕೊಂಬರಕ್ ಹೋದಾಗ ನೋಡಿ ಒಮ್ಮೆ ನಾನು ನೋಡಿ ಫಸ್ಟ್.
ಏನು ಲಾಕ?
A few moments later.
Short movie ಮುಗಿಯೊಳಗ ಒಂದ್ ಹತ್ತು ವ್ಲಾಗ್ ಆಗ್ತಾವ ಇವು ಬರೀ.
ಹತ್ತಾಗಲ್ಲ ನೋಡ, ಹೆಚ್ಚಕ್ಕ.
ಲಾಕ್ಗಳು ಕನೆಕ್ಟ್ ಮಾಡ್ಕೋತಾರ, ಬಜೆಟ್.
ಹಾ, ಒಂದ್- ಒಂದ್ ಮೂರ್ ತಾಸ ಆಗ್ಬಿಡ್ತಿದೆ. ಶಾರ್ಟ್ ಮೂವಿ ಇರೋದು ಒಂದ್ ಹದಿನೆಂಟು ಇಪ್ಪತ್ತು ನಿಮಿಷ, ವ್ಲಾಗ್ ಇರೋದು ಒಂದ್ ಎರಡ್ ಮೂರ್ ತಾಸ ಆಗ್ಬಿಡುತ್ತೆ ಒಂದೊಂದ್ ಕ್ಲಿಪ್ ಹಾಕೊಂಡು ಈ ಕಡೆ ಈ ಕಡೆ.
ನೀ ಬಂದಿದ್ರಾಗ ಫೋಕಸ್ ಮಾಡಾತಿ, ನೀ ಕರೆಕ್ಟ್ ನಡು ಬಂದಿದ್ರು ಫಸ್ಟ್ ಹೆಂಗ್ ಗೊತ್ತ ನಿನಗ ಅವ್ನು ಶಾಡೋ ಬರ್ಬಾರ್ದು.
ಇದು ಇದೆಲ್ಲ ನೋಡಿ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಟೀಮಿಗೆ?
ನಮ್ದು ಒಂದು ಜೀವನ.
ನಿಮ್ದು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇಷ್ಟ್ ತಿಳಿಸು ಏನಾರ.
ಚೆನ್ನಾಗಾಗತ್ತೆ ಫಿಲಿಮ್ ಇದು.
ಹೌದಾ?
ಯಾಕೆ ಕೆಲಸ ಕೆಲಸ ಲಪಡಾ ಓ ಲಪಡಾ.
ನಮ್ ಡೈರೆಕ್ಟ್ರು ತಲಿ ಚತ್ಕೊಳಕ್ ಬಿಟ್ಟಾರ್ರಿ.
ಹೆಂಗಿರ್ಬೇಕು ಹೇಳುದು? ಹಾ.
ಇವತ್ತು ಪೃಥ್ವಿ ಒಂದ್ ಲಪಡ ಮಾಡ್ಯಾನ ಅಂತ.
ಪೃಥ್ವಿ ಪೃಥ್ವಿ.
ಆ, ಪೃಥ್ವಿ ಪೃಥ್ವಿ ಇವತ್ ಮದ್ವ್ಯಾಗ ಪೃಥ್ವಿ ಒಂದ್ ಲಪಡ ಮಾಡ್ಯಾನ.
ಏನ್ ಮಾಡ್ಯಾನ? ಏನ್ ಮಾಡ್ಯಾನ? ಏನ್ ಮಾಡ್ಯಾನ?
ಕುಡ್ದೋರ್ ತರ ಕಾಣ್ತಾನೆ.
ಹೊರಗೂ ನೋಡಲ್ಲ ಅಂತ ನೀ ಗಿಮ್ಮ ನೋಡು. ಏ?
ಇಲ್ಲ, ಮಸ್ತ್ ಮಂದಿ ಹೀರೋ.
ಕಟಿಂಗ್ ಗಿಟಿಂಗ್ ಮಾಡ್ಕೋತೀನಿ ನಾಳೆ ಮಾಡಾಯ್ತಲ್ಲ, ಈಗ ಬೇಡ.
ಕೆಳಬಾಗಿ.
ಹಾಕ್ಬಿಡ್ತಾವ ನಮ್ಮ ಸುಮ್ಮನೆ ಎಡಿಟಿಂಗ್ದಾಗ ಇದು.
ಯಾರು?
ಇಲ್ಲ.
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಅಲ್ಲ, ಎಷ್ಟಂತ ಕಷ್ಟಪಟ್ಟು ಇಲ್ಲಿ ಹಿಡಿಯಾಕತ್ತಿದ್ ಸಾಹಸ ಮಾಡಿದ್ವಿ, ಅದೇನು ಸಿಗ್ಲಿಲ್ಲ.
ಬಲ್ಲಿನ ದೊಡ್ಡದಾಗಿದ್ರ ಇಪ್ಪತ್ತು ಮಂದಿ ಇಲ್ಲಿ ಹಿಡಿಯಾಕ.
ನೋಡ್ರಿ.
ಅದು ಕರೆ ಹೇಳ್ಬೇಕು.
ಅಣ್ಣರು ಎಲ್ಸಿನ ತಗೊಂಡ್ ನಿಂತ್ಬಿಟ್ರ ಹೊಡ್ಯಾಕ.
ಅದು ಇಲ್ಲಿ ಏನ್ರಿ ಇವ್ರು ಹೊಡೆದ್ ನಿಂತಿದ್- ಇವ್ರು ಕಾಶ್ ಹಾಕೊಂಡು ನೋಡಿ ಇಲ್ಲಿ ಓಡ ಸಾಯ್ತು ಅಲ್ಲಿ.
ಇವ್ರ ನಾನ್ ನೋಡಿಲ್ಲ ಅದು.
ನೋಡಿತ್ತ ಹಾರ್ಟ್ ಆಯ್ತು ಆಯ್ತು.
ಕಲಾಸ್.
ಎಂತ ತಗೊಂಡ್ ನಿಂತಾರೋ ಇವ್ರ ಕೈ ಬಡ್ಕೊಂಡ್ ಯಾಕೆ ಸಾಯ್ತಾರ?
ಇರ್ಲಿ, ಮತ್ತೆ ಸಿಗ್ತೈತಿ, ಬಿಡುದಿಲ್ಲ ಅದನ್ನ.
ಹಾ.
ಅದರ ಸಾವು ನಮ್ ಇಬ್ರು.
ಮತ್ತೆ ಮತ್ತೆ ಬರ್ತೇವೆ.
ಮತ್ತ ಅಧಿಕಾರಕ್ಕೆ ಬರ್ತೀವಿ, ಮತ್ತ ಅಧಿಕಾರಕ್ಕೆ ಬರ್ತೀವಿ.
ಕಡಿಕು ಹಿಡಿಲಿಲ್ಲ.
ಮತ್ತೆ ಬರ್ತೇವೆ. ಜಗಳ ತೆಗಿ.
ಜಗಳ ಜಗಳ.
ಇಬ್ರು ಜಗಳ ಹೋಗ್ಬೇಕು ನೀವು. ಏ, ನೀವು ಸುಖ ಹೊರಗೆ ನಾನು
ಇಬ್ರು ಇಬ್ರು ನೋಡಕತ್ತಿದ್ರು ಹೊರಗೆ ಜಗಳ ಜಗಳ ಅಂದ್ಬಿಟ್ಟು ನಾನು. ಹಾ? ಇಬ್ರು ಜಗಳ ಜಗಳ ಬಿಡ್ರಿ, ಜಗಳ ಹೊರಗೆ ಹೋಗ್ಬಿಡ್ರಿ.
Look at me.
ಹಂಗ ಕೈ.
ನಿನಗ್ ನೋಡ್ಯಾಳ ಅಂತಲ್ಲ, ನಿನಗ್ ನೋಡ್ಯಾಳ ಅಂತಲ್ಲ.
ಹಾ, ಹಂಗಾರೆ ಹೇಳ.
ಆಯ್ತಾಯ್ತು, ನಿನ್ನೆ ನೋಡಲ್ಲ, ಆದ್ರೂ ಆಕಿನ ಬಾಜು ಬೇಕಿತ್ತು ನೋಡಿಲ್ಲ.
ನನಗ್ ನೋಡ್ಯಾಳ ಕ್ಯಾಮ್ರಾ ನೋಡ್ಯಾಕಿ ಯಾಕ್ ಹೋಗಿ ಮಾಡಾಕತ್ತಿ?
मेरे लिए मन्नत मान, मन्नत में मेरे लिए जन्नत मान.
ಯಾರ್ ಮಾತಾಡೋದು?
ಇಷ್ಟು ಇಂಟ್ರೆಸ್ಟ್ ಕೊಟ್ಟು.
Two three start.
ಏ ವಿಷಯ ಏನಪ್ಪ ಮದುವೆ ಬಂದೆ.
ನೀನು ಅಗರ ಮಗ ಅಲ್ಲ, ಹೊಡೆದ ಬಿಟ್ಟಿ.
ನೋಡ್ರಿ, ಇವರು ಲಾಗ್ ಮಾಡತ್ತ ಫೋನ್ ಕೊಡ್ತಾರ, ಅವ್ರ ಬೈತಾರ.
ಹುಲಿಯಪ್ಪ ಇದು ಹುಲಿ. ಕೆಟ್ಟ ಹಾರ್ಡ್ ವಿಷಯ ಆಗ್ಲತ್ತಾವ ನಿಮ್ಮ ಹಿಂದ. ಆ ಊರ್ ಮಂದಿಗೆಲ್ಲ ಅಂಜಿಕೆ ಆಗ್ತದ.
ಇವರೆಲ್ಲ ಪ್ರೇಕ್ಷಕರು ಇವರು.
ಹದ್ದು ಬತ್ ಹೊಡ್ರಿ.
ಏನ್ರಿ ಹೇಳ್ರಿ.
ಹಲೋ ಸಚಿನ.
ಏ ಸಾಕ್ ಬಿಡು.
ಹಾ. ದೌರಾಜ್ ರೌಡಿಸಮ್ ಮಾಡತ್ತಾರ ನೋಡ್ರಿ. ಏನ್ ನೋಡತ್ತಿರಲ್ಲ, ಏನ್ ಶೂಟಿಂಗ್ ಆಗೋಲ್ತ್ರಿ, ಬರೇ ಉಪಯೋಗ ಮಾತಾಕತ್ತ ಹೇಳೋಣ.
ಏನು?
ಬರೇ ಉಪಯೋಗ ಮಾತ್ರಿ, ಏನ್ ಏನ ತಿಳಿಯಲ್ಲ.
ಒಂದ್ ಗಂಟೆಗೆ ಸ್ಟಾರ್ಟ್ ಮಾಡೇವಿ, ಎಷ್ಟು ಮುಗಿಸ್ತಾರೆ?
ಒಂದ್ ಗಂಟೆ ಅವನ ಹನ್ನೊಂದಕ್ಕ ಸ್ಟಾರ್ಟ್ ಮಾಡಿ.
ಹನ್ನೊಂದು ಸ್ಟಾರ್ಟ್ ಮಾಡೇವಿ, ಇನ್ನು ಬೆಳತನ ಆದ್ರೂ ಮುಗಿಯಲ್ಲ ಇವ್ರು.
ಮುಗಿದಿಲ್ಲ. ಇವ ಒಂದೊಬ್ಬ ರೀ ಪೆಪ್ಸಿ ಗಿಪ್ಸಿ ಕುಡ್ಕೋತ.
ಕುಡೀರಿ, ತಣ್ಣಗಿರ್ರಿ, ಆದ್ರೆ ಜಾಸ್ತಿ ಕುಡಿಯಕ್ ಹೋಗ್ಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಪೆಪ್ಸಿನೂ ಒಳ್ಳೇದಲ್ಲ. ಏ ಪೆಪ್ಸಿನ
ನಾ ಸ್ವಲ್ಪ ಕುಡ್ದು ಇಟ್ಟು ಬಿಡ್ತೀನಿ ಅಷ್ಟೇ. ನಿದ್ದೆ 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 ಕಂಟ್ರೋಲ್ ಮಾಡಕ.
ನಿದ್ದೆ ಕಂಟ್ರೋಲ್ ಮಾಡಾಕ. ಅಶು ಅಂತೂ ಬರೇ ತಿನ್ನೋದ್ ನೋಡ್ರಿ ಒಂದ್ ತಗದು. ಎಲ್ಲ ಸೇರ ಹೆಂಗ್ ನಡದ್ರಿ ಜೀವನ? ಮುಗಿದ ಹೋಗೈತೆ, ಮುಗಿದ ಹೋಗೈತೆ.
ಇಬ್ರು ಬರ್ತಾರ.
ಏ, ಇಬ್ರು ಬರ್ಲಿ ಇಲ್ಲಿ.
ನೋಡ್ರಿ ಈಗ. ಏ, ಏ, ನಮ್ ಹೀರೋ ನೋಡ್ರಿ ಇಲ್ಲಿಗ. ನಿಮ್ದೇನು ಸೀನ್ ಇಲ್ಲ ಅಲ್ರಿ ಅಲ್ಲಿ. ಇಲ್ಲಿ ಮಾತಾಡ್ರಿ ನೀವು.
ಹೇಳ್ಕೊಡ ಅವ್ರಿಗೆ.
ಏ ಹೇಳ್ಕೊಡತ್ರಿ.
ಹೇಳ್ಕೊಡಂಗ್ ಮಾಡ್ರಪ್ಪ.
ಇವ್ರು ಉಪಯೋಗ ಕಾಂಟ್ಯಾಕ್ಟ್ ನೋಡ್ರಿ ಇವ್ರು. ಇವ್ರು ಪಿಕ್ಚರ್ ಮಾಡ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಇವ ಇದು ಚೆನ್ನಾಗ್ ಹಾಕತ್ತಾನ ಯಾವ ಇವ.
ನೀನು ಹೊರಗೆ ನೋಡ್ರಿ.
ಅದು ಡೈರೆಕ್ಟ್ ಅವ್ನು ಡೈಲಾಗ್ ಅಟ್ಟೆ ಹೇಳತ್ತಾನೆ.
ಡೈಲಾಗ್ ನೀ ಹೇಳ್ತಿಲ್ಲ.
ಅಶ್ಶು.
ಹೊರಗೆ ನೋಡ್ರಿ.
ಯಾಕನ್ನ
ಏನಂದ್ರೆ ಹೆಂಗ್ ಹೊರಗೆ ನೋಡೋದು? Okay, ready ready.
ಹಾ, ರೆಡಿ.
Ready ready.
ಆ ಕಡೆ ಆ ಕಡೆ ತಿರುಗು.
ಫುಲ್ ಸ್ಟ್ರಾಂಗ್ ಆಗಿದೆ. ನೀನು ನನ್ನ ಕಡೆ ಕ್ಯಾಮ್ರಾ ಬಿಡಕ್ ಹೋಗ್ಬೇಡ ನೀನು.
ನೀ ಬಿಟ್ರೆ ಕಂಟೆಂಟ್ ಇಲ್ಲ ಅಲ್ಲಿ ನಮಗೆ.
ಓ ಫ್ರೆಂಡ್ಸ್, ಬಂದ್ರ ಫ್ರೆಂಡ್ಸ್? ಫ್ರೆಂಡ್ಸ್, ನೀವು ಇನ್ನೂ ಒಂದು ವಿಷಯ ಗೊತ್ತಾ? ಈ ಭೂಮಿ ಮೇಲೆ ತುಂಬಾ ಒಳ್ಳೆ ಜನ ಯಾರು ಅಂತ ಗೊತ್ತಾ ನಿಮಗೆ? ಗೊತ್ತಿಲ್ಲ. ಇಲ್ಲಿ ನೋಡಿ, ನೀವೇ ನೀವೇ ನೀವೇ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನೀವ್ ಬೇರೆ ನೀವ್ ಬೇರೆ ಹೇಳಿದ್ರೆ ಕಾಣ್ತಾರ ನೋಡ್ರಿ.
ನಿಜ, ನಿಜ ಹೇಳಿದ್ರಿ ನೀವು. ಕ್ಯಾಮ್ರಾದಾಗ ಅವರೇ ಕಾಣ್ತಾರೆ.
ಮೊಬೈಲ್ ಅದು, ಮೊಬೈಲ್
ನೀವೇ ಫ್ರೆಂಡ್ಸ್ ಅನ್ನೋದೈತಿ, ಅವ್ರೇ ಯಾಕೆ ಫ್ರೆಂಡ್ಸ್?
ನೀವು ಒಳಗೆ ಅವ್ರು ಕಾಣ್- ನೀವು ಕಾಣಿಸ್ಲಿಲ್ವಾ ಫ್ರೆಂಡ್ಸ್?
ಓ, ನೀವು ಕಾಣಿಸ್ತಿಲ್ವಾ? ಅಂದ್ರೆ ಒಳ್ಳೇದಲ್ಲ ಅಂತ.
ವಾಲಿಯವ್ರ ಫ್ರೆಂಡ್ಸ್.
ಹಂಗಾಗ ಅದೇ ಅಲ್ಲಿ ಇರ್ತದೆ, ಅಲ್ಲಿ ಇರ್ತದೆ, ಅವಾಗ ಇಲ್ಲಿ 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 ಕೇಳಲಿ.
ಹೇಳ್ತಾ ಇದ್ದೀನಿ.
Sorry friends.
ಹೇಳಿನ.
Sorry friends.
ತಪ್ಪ ಅವ್ರದಲ್ಲ. ಇಲ್ಲಿ ಕೇಳಿ, ಫ್ಯಾಮಿಲಿ ರೊಟೇಷನ್ ಹಂಗಿರಬಹುದಲ್ಲ. ತಾಯಿ ತಂದೆ ಮೆಟ್ ಮೆಟಲ್ ಹೊಡೆದು ಕರೆಕ್ಟ್ ಆಗಿಟ್ರೆ ಇರ್ತಾರಲ್ಲ. ನಲವತ್ತು ವರ್ಷದ ಆಂಟಿ ಜೀನ್ಸ್ ಅನ್ನ ಹಾಕ್ಯಾಳ, ಹಂಗ ಹಾಕ್ದಳು. ಈ ಪ್ರಿನ್ಸ್ ಕಣ್ಣಿಗೆ ಬಿದ್ದಾಳ. ನಲವತ್ತು ವರ್ಷದ ತಾಯಿ ಜೀನ್ಸ್, ಇಪ್ಪತ್ತು ವರ್ಷದ ಮಗಳಿಗೆ ಮಿಡ್ಡಿಸತ್ತು. ಅವನು ಬರ್ಬಾದ್ ಹೆಂಗ್ಸ. ಏ ಬರ್ಬಾದ್ ಹುಡ್ಗಿ, ಹೇ ಅವಳ ಅದಳ್ ನೋಡ ದೋಸ್ತ, ಬರ್ಬಾದ್ ಹುಡ್ಗಿ. ಹೇ ಬರ್ಬಾದ್ ಹುಡ್ಗಿ, ಅವಳ ಅದಳ್ ನೋಡ ದೋಸ್ತ, ಬರ್ಬಾದ್ ಹುಡ್ಗಿ. ಹೇ.
ಒಂದು ಹಾಡು, ಒಂದು ನಮ್ಮ ನಮ್ಮ ಸಬ್ಸ್ಕ್ರೈಬರ್ ಸಂಬಂಧ ಒಂದು ಸ್ವಲ್ಪ ಒಂದು ಯಾವ್ದಾರ ಹಾಡು.
ಕಬ್ಬಿನ ಹೊಲದಾಗ.
ಸ್ವಲ್ಪ ಜೋರ್ ಬಲ್ರಿ ವಾಯ್ಸ್. ಹಾಂ, ಒನ್ ಟೂ ತ್ರೀ ಸ್ಟಾರ್ಟ್.
ಗಟ್ಟಿ ಒಳದಿದ್ದಿ ಪ್ರೀತ್ಯಾಗ, ಬಿಟ್ಟವಾದೆಲ್ಲ ಕ್ಷಣದಾಗ, ಬೆಟ್ಟಿಯಾಗುದಾತ ಗೋರ್ಯಾಗ, ಮಾತ ಕೊಟ್ಟಿದ್ದಿ ಹೊಲದಾಗ, ಆಣಿ ಮಾಡಿದ್ದಿ ಗುಡಿಯಾಗ, ಜೋಡಾಗಿರು ನಂದಿದ್ದಿ.
ಏ ಬಿಡ್ಬಿಡ್ರಿ, ಇದನ್ನ ಯಾರು ಕೇಳ್ತಾರಿ? ಎಷ್ಟು ಹೊಲಸು ಹಾಡ ಆಡ್ತೀರಿ?
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಇದು ಮಸ್ತ್. ತೋರಿಸ್ತೀನಿ ಬರ್ರಿ ನಿಮಗೆ. ಹಂಗ ಅಲ್ಲಿ ಹುಟ್ರು ಅದು ಮಾಡಾಕತ್ರಿ ಇವ ನೋಡ್ರಿ, ಹಂಗ ಮಾತಾಡತ್ತ ನೋಡ್ರಿ. ಈಗ ಟೈಮ್ ನೋಡ್ತೀರ, ಹನ್ನೆರಡುವರೆ ಆಗೈತ್ರಿ. ಒಂದಾಗೈತೆ, ಒಂದು ಮಿನಿಟ್. ಹಾಂ, ಒಂದು ಗಂಟೆ ಏಳು ನಿಮಿಷ ಆಗೈತಿ. ನಾವು ನೋಡ್ತೀರಾ ಶೂಟ್ ಮಾಡಾಕತ್ತೀವಿ. ಏನ್ರಿ ಪರಿಸ್ಥಿತಿ? ಅಲ್ಲೂ ಅಲ್ಲಿ ಶೂಟಿಂಗ್ ನಡ್ದೈತಿ, ಏನ್ ಮಾತಾಡ್ತೀವಿ?
ಒಂದ್ ಕೆಲಸ ಮಾಡಿ.
ಅಲ್ಲಿ ಹೇಳಿ ನಿಮ್ಮ ಹುಡುಗಿಗೆ.
ಬಿಡು, ನಂದ ಒಂದು ಸಪ್ರೇಟ್ ಬ್ಲಾಗ್ ಮಾಡ್ಬಿಡು.
ಇವ್ರ ಇಲ್ಲಿಗ ಇದು ಮಾಡತ್ತಾರ. ಅಲ್ಲಿ ಈಗ ಇವ ನೋಡ್ರಿ, ಇವ ಎಲ್ ಐ ಸಿ ನೋಡ್ರಿ ಈಗ. ಅಲ್ಲಿ ಇವ ಇವ್ ಯಾವ್ದು ಕಾರ್ ತೋತಾನಂತ ನೋಡ್ರಿ ಇದನ್ನ. ಈ ಕಾರ್ ರಿವ್ಯೂ ನೋಡತ್ತಾರ್ರಿ. ನೆಕ್ಸ್ಟ್ ಪ್ಲಾನ್ ರೀ, next plan.
Next pre wedding shoot ಮುಗಿಯೋಣ, ಅದೇ ರೊಕ್ಕದಾಗ ಇದನ್ನ ತಗೊಂಬಂದ್ಬಿಡ್ತೀವಿ.
ಹಾ, ಅದನ್ನ ತರ ಇವ್ರಿಬ್ರು ಪಾಪ ಕಷ್ಟಪಟ್ಟು. ಅಣ್ಣ, ಏನ್ ಹೇಳ್ತೀರಿ? ನೈಟ್ ಶೂಟಿಗೆ ಒಂದಾಗೈತಿ, ನಿದ್ದಿಲ್ಲ, ಏನೂ ಇಲ್ಲ.
ಇವರೆಲ್ಲ ಕ್ಯಾರೆಕ್ಟರ್ ಸೇರ್ಸೋದೇ ಒಂದು ದೊಡ್ಡ ಶಾರ್ಟ್ ಮೂವಿ ಆಗ್ಬಿಟ್ಟೈತೆ ನಮ್ದು. ದೊಡ್ಡ ಫಿಲ್ಮ್ ಆಗ್ಬಿಟ್ಟೈತೆ.
ನೋಡಿ ಫ್ರೆಂಡ್ಸ್, ಒಂದು ಗಂಟೆ ಇವಾಗ.
ಒಂದ್ ಗಂಟೆ.
ಏನ್ ಕೇಳ್ತೀರ ನಮ್ಮ ಪರಿಸ್ಥಿತಿನ?
ಇವ್ರ ಪರಿಸ್ಥಿತಿ ಹೆಂಗ, ಇಲ್ಲಿ ಇನ್ನೊಬ್ಬನ ಪರಿಸ್ಥಿತಿ ತೋರಿಸ್ತೀನಿ ಬರ್ರಿ ನಿಮಗೆ. ಇವನ್ ಪರಿಸ್ಥಿತಿ ನೋಡ್ರಿ ಇಲ್ಲಿ.
ಸಾಧು ಕೋಕಿಲ್ ನೋಡಿ. ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನೇ ಸೈಡಲ್ಲಿ ಇರೋದ್ಯಾಕೆ?
ಇದು ಅವ್ರಿಗ್ರಿ.
ಕರ್ಕೊಂಬೋಗ ಅವನ್ನ.
ನಮ್ ಡೈರೆಕ್ಟರ್ ಒಬ್ರು, ಡೈರೆಕ್ಟರ್ ಸಾಹೇಬ್ರು ಬಂದ್ರಿ. ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಿ? ಪರಿಸ್ಥಿತಿ ವಜೆ ಐತಲ್ರಿ, ಕಷ್ಟ ಪಡ್ಬೇಕು ಈಗ, ಈಗ ಕಷ್ಟ ಪಡ್ಬೇಕು. ರಿಯಾಕ್ಷನ್ ನೋಡ್ರಿ ಒಂದು ಯಾಕೆ.
ಸುಮ್ಮನೆ ಇರ್ಲಿ ಎಲ್ಲ.
ಅದು ಕಾಣುತ್ತೋ, ಅದು ರೆಕಾರ್ಡ್ ಆಗೋದು. ಅದು ಬ್ಯಾಡ, ನೀವು ಹೆಂಗ್ ಪಾಪ್ ಮಾಡ್ತೀರಿ?
ನಂಗೆ ನಿದ್ದೆ ಬಂದೈತಿ, ಮಕ್ಕೊಂತೀನಿ.
ಪೂರ್ತಿ ಕತ್ಲಾಗ್ಬಿಟ್ಟಿದೆ.
ಹತ್ತು ಇಪ್ಪತ್ತು ಕಳ್ಸ್ಯಾನ ಅವ. ಹತ್ತು ಇಪ್ಪತ್ತು.
ನಾ ಮಲ್ಕೋತೀನಿ ನಾ ಅಂತೀನಿ, ನೀ ಇವತ್ತು ಮಲ್ಕೋತೀಯ ಅಂತ ಕೇರಿ ಹಿಂಗ ಹಾಸಿಗೆ ಹೊಲ್ಕೋತೀರಿ.
ಫ್ರೆಂಡ್ಸ್, ನಿದ್ದೆಗೆಟ್ಟು ನೋಡಿ, ಇಬ್ರು ಹುಡುಗ ಹುಡುಗಿ ಮೆಸೇಜ್ ಮಾಡೋ ಶಾರ್ಟ್ಸ್ನ ಮಾಡ್ತಾ ಇದ್ದೀವಿ.
ಅವ್ ಒಳಗ ಮತ್ತೆ ಸ- ಇದು ಮಾಡ್ತಿರ್ತೀರಿ ನೀವು. ಮೆಸೇಜ್ ಸಂಬಂಧ ಮೆಸೇಜ್ ಮಾಡ್ಕೊಂತಾನೆ ಇರ್ತೀರಿ.
ಅವನು ತೋರಿಸು ಅಲ್ಲಿ ಡೈರೆಕ್ಟ್ ವಿಡಿಯೋ ಆತ ನೋಡಿ ಇಲ್ಲಿ.
ನಾವು ಇಷ್ಟೆಲ್ಲ ಕಷ್ಟಪಟ್ಟರೆ
ಮೆಸೇಜ್ ಮಾಡ್ಕೋತ ನಿಂಗ್ ಒಂದ್ ಮಾತು ಹೇಳ್ಬೇಕು ನಿತ್ಯ ಅವ್ರೆ ಅಂತೀರಿ ಅವಾಗ.
ನೋಡ್ರಿ, ಎಷ್ಟು ಕಷ್ಟ ಪಡಾಕತ್ತೀವ ಅಲ್ಲಿ ನಾವು.
ಏನು ಕೇಳ್ತೀರಾ ಫ್ರೆಂಡ್ಸ್?
ಟೈಮ್ ತೋರಿಸ್ಲೇನು? ಟೈಮ್ ತೋರಿಸ್.
ಟೈಮ್ ನೋಡಿ, ಟೈಮ್ ನೋಡಿ ಎಷ್ಟಾಗಿದೆ.
ಫೋಕಸ್ ಆಗಲ್ತ ನೋಡು. ಹಾಂ, ಟೈಮ್ ನೋಡ್ರಿ ಈಗ ಮೂರು ಗಂಟೆ ಎರಡು ನಿಮಿಷ ಕಮ್ಮಿ.
ಗಂಟೆ ಆಗಿದೆ ಫ್ರೆಂಡ್ಸ್.
ಅದೇ ರಿಯಾಕ್ಷನ್ ಈ ಕಡೆ.
ಹೆಂಗೆ ಬೆಂಕಿಲ್ಲ?
ಇಲ್ಲ, ಟೈಮ್ ತೋರಿಸ್ತೀನಿ ಅಂತ ಅಲ್ಲೇ ಫೋಟೋ ತೋರಿಸ್ಬಿಟ್ಟು ಲಾಕ್ ಸ್ಕ್ರೀನ್.
ಹೌದು.
ಇವ್ ಒಂದ್ ಮೇಲ್ ವಾಯ್ಸ್ ಕೂಡ ಅವ್ರಿಗೆ ಫಿಮೇಲ್ ಕೊಟ್ಬಿಡು.
ನೀನೇ ಚಂದ್ರಮ.
ಏನೋ ಬ್ಯಾರೆ ಬೇರೆ ವಾಯ್ಸ್ ಕೊಡಕತ್ರಿ ಅವ್ರು.
ಅದು ನಡು ನಡು ಬರ್ತಿರ್ತೈತಿಲ್ಲ.
ನೀನೇ ಚಂದ್ರಮ, ನಾ ನಿನ್ನ ಪೂರ್ಣಿಮ,
ನಿನ್ನ ಹೆಸರು ಕೇಳಿ
ಹೃದಯದ
ಬರೋ ಹಾಡು ಕುಶಲ ಕ್ಷೇಮ ಮಾಡ್ರಿ.
ಒಂದ್ ಮೇಲ್ ಹಾಕ್ರಿ, ಒಂದ್
ಏ, ನಿಂದು ನೂರಾರು ಪ್ರೇಮದ ಸರ್, ಅದು ನಿಂದು ಪ್ರೀತಿಸಿ.
ಇವ್ರಿಗೆ ಬಿಡ್ತು.
ತಂಗಿ ಮಗ ಸ್ವಾದರ ಅತ್ತಿ ಮಗ. ಇವ.
ನನಗೆ ಉಸಿರ ನೀನೇ ಬರಿಸಾನಿಯಲ್ಲೇ.
ದೇವರ ಅದ್ರ ವಯಸ್ಸು ಚೇಂಜ್ ಆಯ್ತು ಇಲ್ಲಿ.
ಶ್ರುತಿ ಶ್ರುತಿ ಚೇಂಜ್ ಆತು.
ಫಸ್ಟಿಂದ ಫಸ್ಟಿಂದ ಆಡ್ರಿ ಅದು.
ಶೂಟ್ ಇನ್ನೇನ ಮಕ್ಕೊಂಡಿದ್ದ ಶೂಟ್ ಸ್ಟಾರ್ಟ್ ಆಗತೈತ್ರಿ. ಮಕ್ಕೊಂಬಿಟ್ಟ ನೋಡ್ರಿ ಮಗ. ಕಣ್ ನೋಡ್ರಿ ಪಾಪ. ಟೈಮ್ ತೋರ್ಸ್, ಟೈಮ್ ತೋರ್ಸ್, ಟೈಮ್ ತೋರ್ಸ್. ನಾ ಎಷ್ಟೊತ್ತಿಗೆ ಇದು ಮಾಡ್ತೀವಿ ನೋಡಿ. ಮೂರು ಗಂಟೆ ಆಗೈತಿ ನೋಡ್ರಿ. ಮೂರು ಗಂಟೆ ಟೈಮ್ ಅನ್ನೋದಿಲ್ಲ, ಏನಿಲ್ಲ.
ಬೊಗಣಿ ಇಟ್ಕೊ, ತಲೆ ಬಿಡು, ತಲೆ ಬಿಡುತ್ತ.
ಬೋಗಣಿ ಯಾ ಬೋಗಣಿ ಹಾಕೊಂಡ್ಬಿಡ್ರಿ ತಲೆಗೆ, ಅಲ್ಲಿ ಹಾಕೊಂಡ್.
ಬೊಗಣಿ ಹಾಕೊಂಡ್ ಮಕ್ಕೊಂಡ್.
ಡೈರೆಕ್ಟರ್ ಸಾಹೇಬ್ರ, ಟೈಮ್ ಅಂತೂ ಮೂರ್ ಆಗೈತಿ. ಮಕ್ಕೊಳ್ಳೋದು ಬಕ್ಕೊಳ್ಳೋದು ಏನ್ರ ಸ್ವಲ್ಪ ತಲ್ಯಾಗ ಐತು?
ಚಾನ್ಸೇ ಇಲ್ಲ. ಒಂದ್ ಕೆಲಸ ಮುಗಿಮಟ್ಟ ವಿವೇಕಾನಂದ್ರ ಬೇಕಲ್ಲ, ಹೇಳಿ ಎದ್ದೇಳಿ ಗುರಿ ಮುಟ್ಟ ತನಕ ನಿಲ್ಲದ್ರಿ.
ಈ ನಮ್ನಿ ಮನ್ಸಿಗೆ ತಗೊಂದಿರ? ಗೊತ್ತಾರಲ್ಲ ಇವ್ರು.
Good night friends, bye, tata.